ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Narendra kumar ಕೋಟ. ಮೈಸೂರು ವಿಭಾಗಿಯ ಮಟ್ಟಕ್ಕೆ ಆಯ್ಕೆಯಾದಂತಹ ಕೋಟದ ವಿವೇಕ ಬಾಲಕಿಯರ ಪ್ರೌಢಶಾಲೆಯ ವಿದ್ಯಾರ್ಥಿನಿಯರು ಖೋ ಖೋ ಸ್ಪರ್ಧೆಯಲ್ಲಿ ಆಯ್ಕೆಯಾಗಿದ್ದಾರೆ. ಬನ್ನಿ, ಅವರನ್ನು ಮಾತನಾಡಿಸೋಣ. ನಮಸ್ಕಾರ.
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 ಆ, ಮೊದಲಿಗೆ ನಿಮ್ಮ ಪರಿಚಯವನ್ನು ಮಾಡಿಕೊಳ್ಳಿ.
ನನ್ನ ಹೆಸರು ಸಮೀಕ್ಷಾ. ನಾನು ಎಂಟನೇ ತರಗತಿ ಎ ವಿಭಾಗದಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಪ್ರಿಯಾ. ಎಂಟನೇ ತರಗತಿ ಎ ವಿಭಾಗದಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಪ್ರೇಕ್ಷ. ನಾನು ಎಂಟನೇ ತರಗತಿ ಎ ವಿಭಾಗದಲ್ಲಿ ಓದುತ್ತಿದ್ದೇನೆ.
ಅಂದರೆ ನೀವೀಗ ಆ, ಜಿಲ್ಲಾ ಮಟ್ಟದಲ್ಲಿ ಆಯ್ಕೆ ಆಗಿದ್ರಿ, ತಾಲೂಕಲ್ಲಿ ಆಯ್ಕೆ ಆದ್ರಿ, ಜಿಲ್ಲೆಯಲ್ಲಿ ಕೂಡ ಆಯ್ಕೆ ಆದ್ರಿ. ಜಿಲ್ಲೆಯ ಪಂದ್ಯ ಎಲ್ಲಿ ನಡೆಯಿತು?
ನ್ಯೂ ಕಾರ್ಕಳ ಶಾಲೆ.
ನ್ಯೂ ಕಾರ್ಕಳ ನಡೆಯುತ್ತಾ? ಅಲ್ಲಿ ನಿಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಈಗ ಈಗ ನೀವು ಮೈಸೂರು ವಿಭಾಗ ಮಟ್ಟಕ್ಕೆ ಆಯ್ಕೆ ಆಗಿದ್ದೀರಿ.
ಹಾಂ.
ಹೇಗೆ ತರಬೇತಿ ಎಲ್ಲ ಹೇಗೆ ಮಾಡ್ಕೊಳ್ತಾ ಇದ್ದೀರಿ?
ನಾವು ಶಾಲೆ ನಾಲ್ಕು ಗಂಟೆಗೆ ಮುಗಿದ ನಂತರ ಕಾರ್ಕಳ ಹೊಸಬೆ ಪ್ರಾಥಮಿಕ ಶಾಲೆಗೆ ಪ್ರಾಕ್ಟೀಸಿಗೆ ಹೋಗುತ್ತೇವೆ. ಕಡೆ ಭಾನುವಾರ ಕೂಡ ಪ್ರಾಕ್ಟೀಸ್ ಇರುತ್ತದೆ.
ಹಾಂ. ಭಾನುವಾರ ಕೂಡ ನೀವು ತರಬೇತಿಗೆ ಹೋಗಬೇಕಾಗತ್ತೆ.
ಹಾಂ.
ಭಾಳ ಹೆಮ್ಮೆಯ ವಿಷಯ ಏನಂತೇಳಿದರೆ, ಒಂದು ಮೈಸೂರು ವಿಭಾಗ ಮಟ್ಟಕ್ಕೆ ಆಯ್ಕೆ ಆಗುವುದು ಒಂದು ಹೆಮ್ಮೆಯ ವಿಷಯ. ಈ ಒಂದು ಹಂತದಲ್ಲಿ ಬಂದಾಗ ನೀವು ಯಾರಿಗೆಲ್ಲ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀರಿ? ನಿಮ್ಮ ತರಬೇತಿ ಕೊಟ್ಟವ್ರು ಯಾರೆಲ್ಲ ಅಂತೇಳಿ.
ನಮ್ಮ ಮುಖ್ಯೋಪಾಧ್ಯಾಯರಾದ ಜಗದೀಶ್ ಹೊಳ್ ಸರ್ ಅವರಿಗೂ ಮತ್ತು ನಮಗೆ ತರಬೇತಿ ನೀಡಿದ ಸಾಗರ್, ರೋಷನ್, ಗಣೇಶ್ ಹಾಗೂ ನಮ್ಮ ನ್ಯೂ ಕಾರ್ಕಡ ಶಾಲೆಯ ದೈಹಿಕ ಶಿಕ್ಷಕರಾದ ಸತ್ಯನಾರಾಯಣ ಸರ್ ಅವರಿಗೂ ಮತ್ತು ನಮ್ಮ ಶಾಲೆಯ ದೈಹಿಕ ಶಿಕ್ಷಕಿಯಾದ ಮಮತಾ ಮೇಡಮ್ ಅವರಿಗೂ ಧನ್ಯವಾದಗಳು.
ಹ್ಞೂ. ನಮ್ಮ ವಿದ್ಯಾರ್ಥಿನಿಯರು ಮೈಸೂರು ವಿಭಾಗ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಅವರಿಂದ ಇನ್ನಷ್ಟು ಸಾಧನೆ ಆಗಲಿ ಅಂತ ಹೇಳಿ ನಾವು ಆ, ಶುಭ ಹಾರೈಸೋಣ ಕೋರೋಣ. ಎಲ್ಲರಿಗೂ ಕೂಡ ನಮಸ್ಕಾರ.